ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಪ್ರಥಮ ಸಂಕಲನಾತ್ಮಕ ಮೂಲ್ಯಾಂಕನ SA 1 ಪರೀಕ್ಷೆ ಆಗಸ್ಟ್ 2025ಕ್ಕಾಗಿ 6ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು LBA based ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ತಂದಿದ್ದೀನಿ. ಸೊ ಆಲ್ರೆಡಿ ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಮ್ಮಲ್ಲಿ ಸಿಗ್ತವೆ. So LBA unit test question paper PDFಗಳು ಸಹಿತ ಸಿಗ್ತವೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, 9964050759ಗೆ ಮೆಸೇಜ್ಗಳನ್ನು ಮಾಡೋದ್ರ ಮೂಲಕ ಪರ್ಚೇಸ್ ಮಾಡ್ಬೋದು. ಓಕೆನಾ? ಸೊ ಎಲ್ಲ SA 1 question ಪೇಪರ್ಗಳು ಕೂಡ ಸಿಗ್ತವೆ, LBAಗಳು ಕೂಡ ಸಿಗ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ blue print, question paper, key answer ಎಲ್ಲವನ್ನೂ ಕೂಡ ತೋರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಫಸ್ಟ್ ಬ್ಲೂ ಪ್ರಿಂಟ್ ನೋಡೋದಾದರೆ ಉದ್ದೇಶಗಳ ಆಧಾರಿತ ಅಂಕ ವಿಭಜನೆ ಮಾಡಿದ್ದೀವಿ. ಸ್ಮರಣೆಗೆ 12, ಸಮಜ್ನಾಗೆ 20, ಅಭಿವ್ಯಕ್ತಿಗೆ 8, ಒಟ್ಟು 40 ಅಂಕ. ಇನ್ನು ಕಠಿಣತೆ ಮಟ್ಟ ನೋಡೋದಾದರೆ ಸರಳವಾಗಿ ಉತ್ತರಗಳನ್ನು ಬಯಸ್ತಕ್ಕಂಥ ಪ್ರಶ್ನೆಗಳು 12 ಇದ್ದಾವೆ, ಸಾಧಾರಣ 20 ಇದ್ದಾವೆ, ಕಠಿಣ 8 ಇದ್ದಾವೆ, ಒಟ್ಟಾರೆ 40 ಇದ್ದಾವೆ. ಇನ್ನು ಪ್ರಶ್ನೆ ಸ್ವರೂಪಗಳನ್ನು ನೋಡೋದಾದರೆ ವಸ್ತುನಿಷ್ಠ 8 ಪ್ರಶ್ನೆ ಬಳಸಿದ್ದೀವಿ, ಲಘು ಉತ್ತರ 24 ಅಂಕ, ದೀರ್ಘ ಉತ್ತರ 8 ಅಂಕ, ಒಟ್ಟಾರೆ 40 ಅಂಕ. ಇದು ಸ್ವಲ್ಪ ಶಾರ್ಟ್ ಆಗಿರ್ತಕ್ಕಂಥದ್ದಿದೆ. ಸೊ ನಿಮಗೂ ಬೇಕಾದರೆ ಇದನ್ನು ಸ್ಕ್ರೀನ್ಶಾಟನ್ನು ತೊಗೊಳ್ಬೋದು. ಸೊ ಯಾವ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಹಾಕಿದ್ದೀವಿ ಅಂತ ಹೇಳ್ತೀನಿ. ಸಂರಚಕ ರೇಖಾಯದಲ್ಲಿ ಒಂದು ಅಂಕದ 4 ಪ್ರಶ್ನೆ ಇದ್ದಾವೆ. ಸೊ ಒಟ್ಟು 4 ಪ್ರಶ್ನೆ 4 ಅಂಕ. ವರ್ಣಮಾಲಾದಿಂದ ನೋಡೋದಾದರೆ ಕೇವಲ ಒಂದು ಪ್ರಶ್ನೆ 4 ಅಂಕಕ್ಕೆ, ಒಂದು ಪ್ರಶ್ನೆ 4 ಅಂಕ. ಪಡೋ ಸಮಜೋ ಲಿಖೋದಲ್ಲಿ 2 ಅಂಕದ 1, 3 ಅಂಕದ 1, 2 ಪ್ರಶ್ನೆ 5 ಅಂಕ. ಇನ್ನು ಸ್ವರೌನ್ ಉನ್ಕಿ ಮಾತ್ರಾಯದಲ್ಲಿ 2 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 2 ಅಂಕ. ರಕಿ ಮಾತ್ರಾಯದಲ್ಲಿ 2 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 2 ಅಂಕ. ಸಂಯುಕ್ತಾಕ್ಷರದಲ್ಲಿ 3 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 3 ಅಂಕ. ಗಿನತಿಯಲ್ಲಿ 4 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 4 ಅಂಕ. ಮೈ, ಹಮ್, ತೂ, ತುಮ್, ಆಪ್ ಇಲ್ಲಿ 3 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 3 ಅಂಕ. ಇನ್ನು ಯಹ, ಎ, ವಹ, ವೇದಲ್ಲಿ 2 ಅಂಕದ 2 ಪ್ರಶ್ನೆಗಳಿದ್ದಾವೆ, 2 ಪ್ರಶ್ನೆಗಳು 4 ಅಂಕ. ಮೇರಾ, ಹಮಾರ, ತೇರಾ, ತುಮಾರ ಅಂತ ಇದೆ, 1 ಅಂಕದ 4 ಪ್ರಶ್ನೆ ಇದ್ದಾವೆ. ಸೊ ಟೋಟಲಿ 4 ಪ್ರಶ್ನೆ 4 ಅಂಕ. ಇನ್ನು 1 ಅಂಕದ 8 ಪ್ರಶ್ನೆ ಹಾಕಿದ್ದೀವಿ, 2 ಅಂಕದ 5 ಇದ್ದಾವೆ, 3 ಅಂಕದ 3 ಇದ್ದಾವೆ, 4 ಅಂಕದ 2 ಇದ್ದಾವೆ. 18 ಪ್ರಶ್ನೆಗಳು 24 ಅಂಕಗಳಿಗೆ ಏನು ಮಾಡಿದ್ದೀವಿ, ಹಾಕಿದ್ದೀವಿ. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಕೀ ಆನ್ಸರ್ ಪೇಜ್ಗೆ ಸ್ಕ್ರಾಲ್ ಮಾಡ್ಕೊಂಡು ಬಂದೆ. ಎಸ್, ಪ್ರಥಮ ಸಂಕಲಾತ್ಮಕ ಮೂಲ್ಯಾಂಕನ್ SA 1 2025-26 ಕಕ್ಷಾ 6 ವಿಷಯ ತೃತೀಯ ಭಾಷಾ ಹಿಂದಿ. ಸೊ ಇದು ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆ ಇತ್ತು. ಸೊ ತರಗತಿ 6 ಇದೆ, 40 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ. ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಏನು ಮಾಡಿದ್ದೀವಿ ಅಂತಂದರೆ LBAದಲ್ಲಿನೇ ತೆಗೆದುಕೊಂಡಿದ್ದೀವಿ. LBA ಬಿಟ್ಟು ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಇಲ್ಲಿ ಇಲ್ಲ. ಸೊ ಫಸ್ಟ್ ಪ್ರಶ್ನೆ ಕೊಟ್ಟಿದ್ರು, ಸಂರಕ್ಷಕ ರೇಖಾಂಕೋ ಉನ್ಕೆ ನಾಮ್ ಕೆ ಸಾಥ್ ಮಿಲಾನ್ ಕೀಜಿಯೆ ಅಂತಕ್ಕಂಥದ್ದು ಇತ್ತು. ಸೊ ಟೋಟಲಿ 4 ಪ್ರಶ್ನೆ ಇದ್ದಾವೆ, 4 ಅಂಕ. ಸೊ ಪಡಿ ರೇಖಾ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದೀನಿ ಆಲ್ರೆಡಿ.
ಆಮೇಲೆ ಖಡಿ ರೇಖಾ ಇದೆ, ತಿರುಚಿ ರೇಖಾ, ಗೋಲ್ ಇದೆ. ಇನ್ನು ಮೇನ್ಸ್ 2ದಲ್ಲಿರ್ತಕ್ಕಂಥದ್ದು ಏನಿದೆ ಅಂತಂದರೆ ಏಕವಾಕ್ಯಮೇ ಉತ್ತರ ಲಿಖಿಯೇ. ಸೊ 4 ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಐದನೇ ಪ್ರಶ್ನೆ ತುಮಾರಾ ನಾಮ್ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿ ಅವರವ್ರ ಹೆಸರು ಬರಬೇಕು. ಮೇರಾ ನಾಮ್ ಧರ್ಮಸಾಗರ್ ಹೇ. ತುಮಾರಾ ಗಾಂವ್ ಕೌನ್ಸಾ ಹೇ? ಸೊ ಮೇರಾ ಗಾಂವ್ ಧಾರವಾಡ ಹೇ. ತುಮಾರೇ ವಿದ್ಯಾಲಯ ಕಾ ನಾಮ್ ಕ್ಯಾ ಹೇ? ಮೇರಾ ವಿದ್ಯಾಲಯ ಕಾ ನಾಮ್ ಹೇ ಕಿ KPS Dharwad. 8th one, ತುಮಾರಾ ಪಸಂದೀದ ರಂಗ ಕೌನ್ಸಾ ಹೇ? ಮೇರಾ ಪಸಂದೀದ ರಂಗ ಲಾಲ್ ಹೇ ಅಂತಕ್ಕಂಥದ್ದು ಉತ್ತರದಲ್ಲಿ ಇತ್ತು. ಇನ್ನು 2 ಮಾರ್ಕ್ಸ್ ಕ್ವಶನ್ ಟೋಟಲಿ 5 ಇದ್ದಾವೆ, 10 ಮಾರ್ಕ್ಸ್ ಆರಾಮಾಗಿ ಗಳಿಸ್ಬೋದು. 5 ಪ್ರಶ್ನೆಗಳು 10 ಅಂಕಗಳು. ಪ್ರಶ್ನೆ 5 9 ಸ್ವರ ಅಕ್ಷರಕ್ಕೂ ಅನುಕ್ರಮಿಸಿ ಲಿಖಿ ಅಂತ ಕೇಳಿದ್ದಾರೆ. ಒಟ್ಟಾರೆ ಅದಿಂದ ಅವರೆಗೆ ಬರೀಬೇಕಾಗಿತ್ತು. ಅ, ಆ, ಇ, ಈ, ಉ, ಊ, ರಿ, ಎ, I, O, ಔ. ಸೊ ಈ ಥರನಾಗಿರ್ತಕ್ಕಂಥ ಸ್ವರಾಕ್ಷರಗಳಂತೀವಿ. ಇಷ್ಟು ಏನು ಮಾಡಬೇಕು, ನೀಟಾಗಿ ಬರೆದ್ರೆ 2 ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ಆಕೆ ಮಾತ್ರವಾಲೆ 4 ಶಬ್ದ ಲಿಖಿಯೇ ಅಂತ ಕೇಳಿದ್ದಾರೆ. ಸೊ ಆಕೆ ಮಾತ್ರವಾಲೆ 4 ಶಬ್ದ ಇದ್ದಾವೆ, ಕಾಮದ, ಚಾರದ, ನಾಮದ, ಸಾಗರದ. ಇನ್ನು 11ನೇ ಪ್ರಶ್ನೆ ರೇಫಯುಕ್ತ 4 ಶಬ್ದ ಲಿಖಿಯೇ ಅಂತ ಕೇಳಿದ್ರು. ಸೊ ರೇಫನ್ನು ಬಳಕೆ ಮಾಡಿರ್ತಕ್ಕಂಥ ಶಬ್ದಗಳು ಮರ್ಮದ, ಕಾರ್ಯ, ಮಾರ್ಗ, ಖರ್ಚು. ಇನ್ನು 12ನೇ ಪ್ರಶ್ನೆ ಉಚಿತ ಶಬ್ದ ಚುನ್ಕರ್ ಸಾರ್ಥಕ್ ವಾಕ್ಯ ಬನಾಯಿ ಅಂತಕ್ಕಂಥದ್ದು ಕೇಳಿತ್ತು. ಇಲ್ಲಿ ಯಹ ಡ್ಯಾಶ್ ಹೇ ಅಂತ ಕೇಳಿದ್ದಾರೆ. ಸೊ ಇದು ಇಲ್ಲಿ ಹೇ ಅಷ್ಟೇ ಇದೆ, ಹೇ ಅಂದ್ರೆ ಪುಸ್ತಕ ಅಂತ ಬರ್ತದೆ, ಹೈ ಅಂತಂದ್ರೆ ಪುಸ್ತಕ ಅಂತಕ್ಕಂಥದ್ದು ಬರ್ತದೆ. ಇನ್ನು ಡ್ಯಾಶ್ ತಿತ್ಲಿಯಾ ಹೇ ಅಂತ ಇದೆ. ಸೊ ಅದರಲ್ಲಿ ಇರ್ತಕ್ಕಂಥದ್ದು ವಹ ಇತ್ತು ಮತ್ತು ವೇ ಇತ್ತು. ಇಲ್ಲಿ ಹೈ ಅಂತ ಐತಿ, ಸೊ ಹೀಗಾಗಿ ವೇ ಬರಬೇಕು. ಅಲ್ಲಿ ಬರೀ ಹೇ ಇತ್ತಂದ್ರೆ ವಹ ಅಂತಕ್ಕಂಥದ್ದು ಬರಬೇಕು. ಇದು ತಿತ್ಲಿ ಅಂತ ಆಗಬೇಕು, ವಹ ತಿತ್ಲಿ ಹೇ ಅಂತ ಬರಬೇಕು, ಇಲ್ಲಾಂದ್ರೆ ವೇ ತಿತ್ಲಿಯಾ ಹೈ ಅಂತಕ್ಕಂಥದ್ದು ಇತ್ತು. 13ರಲ್ಲಿ ನಿಮ್ನಲಿಖಿತ ಶಬ್ದೋಂ ಕಾ ಬಹುವಚನ ಕೇಳಿದರೆ ಲಡ್ಕ ಅಂತ ಇದೆ. ಸೊ ಲಡ್ಕಾದು ಲಡ್ಕೆ, ಮಹಿಳಾ ಇದೆ, ಮಹಿಳಾದು ಮಹಿಳಾ is the right answer. ಇನ್ನು 3 ಅಂಕದ ಪ್ರಶ್ನೆಗಳು 3 ಇದ್ದಾವೆ. ಸೊ ಟೋಟಲಿ 9 ಅಂಕಗಳು, 3 ಪ್ರಶ್ನೆಗಳು. ಸಾರ್ಥಕ ಶಬ್ದ ಬನಾಯಿ ಅಂತ ಕೇಳಿತ್ತು. ಇಲ್ಲಿ ಮ, ಕ, ಲ ಅಂತ ಇತ್ತು. ಸೊ 3 ವರ್ಣಗಳನ್ನು ಬಳಸಿಕೊಂಡು ಸಾರ್ಥಕ ಶಬ್ದವನ್ನು ಬರಕೆ ಆತಂದ್ರೆ ಸೊ ಏನಾಗ್ತದೆ ಆನ್ಸರ್? ಕಮಲ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸಾರ್ಥಕ ಇಸ್ಕ ಅರ್ಥ ಕಿ ಎಸ್ ಸಹಿ ಅರ್ಥ ದೇನೆ ವಾಲ. ಇನ್ನು ಸಮರಥ ಅಂತ ಇದೆ. ಸೊ ಇದೇನಾಗಬೇಕಪ್ಪ ಅಂತಂದ್ರೆ ಥರ್ಮಸ್ ಅಂತ ಆಗಬೇಕು. ಆಲ್ರೆಡಿ ನಾನು ಬರ್ದಿದ್ದೀನಿ, thermos is the right answer. ಇನ್ನು ಥರ ಅಂತದ, ಸೊ ರೈಟ್ ಸಾರ್ಥಕ ಅರ್ಥ ರಥ is the right answer. ಇನ್ನು ಸಂಯುಕ್ತಾಕ್ಷರ ಭರ್ಕರ್ ಸಾರ್ಥಕ ಶಬ್ದ ಬನಾಯಿ ಅಂತ ಕೇಳಿದರು. ಇಲ್ಲಿ ಕ್ಷ, ತ್ರ, ಜ್ಞ, ಶ್ರ ಅಂತಕ್ಕಂಥದ್ದು 4 ಸಂಯುಕ್ತ ಅಕ್ಷರಗಳು ಬರ್ತಾವ. ಓಕೆನಾ? ಈ ಇವು 4 ಸಂಯುಕ್ತಾಕ್ಷರಗಳು. ಸೊ ಇಲ್ಲಿ ಬರೀತಕ್ಕಂಥದ್ದು ರಕ್ಷಕ ಆಗಬೇಕು, ಇದು ನೇತ್ರ ಅಂತಕ್ಕಂಥದ್ದು ಬರಬೇಕು, ಇದು ಕ್ಷತ್ರಿಯ ಅಂತಕ್ಕಂಥದ್ದು ಆಗಬೇಕು. ಸೊ ಈ ಥರನಾಗಿರ್ತಕ್ಕಂಥದ್ದು ಸಾರ್ಥಕ ಅರ್ಥ ಬರ್ತಕ್ಕಂಥ ಸಂಯುಕ್ತಾಕ್ಷರವನ್ನೇ ತುಂಬಬೇಕಿತ್ತು. ಇನ್ನು 16ರಲ್ಲಿ ನಿಮ್ನಲಿಖಿತ ತಾಲಿಕಾಕ್ಕೆ ಸಹಾಯತಾ ಸೆ 3 ಸಾರ್ಥಕ ವಾಕ್ಯ ಬನಾಯಿ ಅಂತ ಕೊಟ್ಟಿತ್ತು. ಇಲ್ಲಿ 3 ಕಾಲಮ್ಸ್ ಇದಾವೆ. ಇಲ್ಲಿ ಮೈ ಅದ, ಹಮ್, ತು, ಇಲ್ಲಿ ಖೇಲತಾ, ಖೇಲತೆ, ಹೂ, ಹೇ, ಹೈ ಅಂತ ಅದ. ಸೊ ಸ್ವಲ್ಪ ಗೊತ್ತಾಗಬೇಕು, ಮೈ ಖೇಲತಾ ಹೂ ಅಂದರೆ ನಾನು ಆಡುತ್ತೇನೆ ಅಂತ ಆಗ್ತದೆ. ಆಮೇಲೆ ಹಮ್ ಖೇಲತೆ ಹೈ, ಹೈ ಅಂತಂದ್ರೆ ಬಹುವಚನ, ತೂ ಖೇಲತಾ ಹೇ ನೀನು ಆಟ ಆಡುತ್ತಿದ್ದಿ ಅಂತಕ್ಕಂಥದ್ದು ಹೇ ಅಂತಕ್ಕಂಥದ್ದು ಬರಬೇಕು. ಈ ಥರನಾಗಿರ್ತಕ್ಕಂಥದ್ದು ನೀವು 3 ಸಾರ್ಥಕ ವಾಕ್ಯಗಳನ್ನು ಬರಿಬೇಕಿತ್ತು. ಇನ್ನು ಲಾಸ್ಟ್ 4 ಮಾರ್ಕಲ್ಲಿ ನಾವು ಏನು ಕೊಟ್ಟಿದ್ದೀವಿ ಅಂದರೆ ಕ ಸೆ ಹತ್ತಕ್ ವ್ಯಂಜನ್ ಲಿಖಿ ಅಂತ ಕೊಟ್ಟಿತ್ತು. ಸೊ ವಿದ್ಯಾರ್ಥಿಗಳು ಇಲ್ಲಿ ಬಯಕೆ ಅಪೇಕ್ಷೆ ಮಾಡಿರ್ತಕ್ಕಂಥದ್ದು ಏನಿದೆ ಅಂತಂದರೆ ವರ್ಗೀಯ ವ್ಯಂಜನಗಳಂತ ಇದ್ದಾವೆ. ಓಕೆನಾ? ಸೊ ವರ್ಗೀಯ ವ್ಯಂಜನಗಳನ್ನು ನೀವು ಬರಿಬೇಕಿತ್ತು. ಇನ್ನು 18ರಲ್ಲಿ ಏನು ಕೇಳಿದ್ದಾರೆ ಅಂತಂದ್ರೆ ಏಕ್ ಸೆ ಬೀಸ್ ತಕ್ ಗಿನ್ತಿ ಸಂಖ್ಯೆ ಅವ್ರ ಅಕ್ಷರ ಮೇಲೆ ಲಿಖಿ ಅಂತ ಕೇಳಿದರು. ಇಲ್ಲಿ ಅಂಗ್ರೇಜಿ ಅಂಕ ಅಂತ ಬರೀರಿ, ಇಲ್ಲಿ ದೇವನಾಗರಿ ಅಂಕ ಅಂತ ಬರೀರಿ, ಆಮೇಲೆ ಶಬ್ದೊಮ್ಮೆ ಅಂತ ಬರೀರಿ. ಓಕೆ, ಸೊ 1 1 1. ಓಕೆ, ಇದು ದೋ. ಸೊ ಈ ಥರನಾಗಿರ್ತಕ್ಕಂಥದ್ದು ನೀವೇನು ಬರಬೇಕು, ಅಂಗ್ರೇಜಿ ಅಂಕಿ, ದೇವನಾಗರಿ ಅಂಕಿ, ಶಬ್ದೊಮ್ಮೆ ಅಂತ ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಸೊ ಇಷ್ಟು ಏನಾಗಿತ್ತು ಅಂತಂದರೆ ಒಂದು ಮಾಡೆಲ್ ಆಗಿರ್ತಕ್ಕಂಥದ್ದು. ನಾನು 6th standard ಹಿಂದಿಯಲ್ಲಿ SA 1 question ಪೇಪರನ್ನು ಹಾಕಿದ್ದೀನಿ. ಇಂಟ್ರೆಸ್ಟೆಡ್ ಇದ್ದವ್ರಿಗೆ ಜಸ್ಟ್ ತಾವು ವಾಟ್ಸಪ್ಪಲ್ಲಿ ಕೇವಲ ಮೆಸೇಜ್ ಮಾಡಿ. ಸೊ 9964050759. ಸೊ ಹೇಳ್ತಾ ಇದ್ದೀನಿ, ಇದಕ್ಕೆ ಕೇವಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಇದನ್ನು ಪಡ್ಕೊಳ್ಬೋದು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. SA 1ರಲ್ಲಿ ಮ್ಯಾಥ್ಸ್ ಒಂದನ್ನು ಬಿಟ್ಟು ಎಲ್ಲ ಅವೈಲೇಬಲ್ ಮಾಡ್ತಾ ಇದ್ದೀವಿ. LBAಗಳಲ್ಲಿನೂ ಕೂಡ ಎಲ್ಲ ಅವೈಲೇಬಲ್ ಮಾಡ್ತೀವಿ. ಜಸ್ಟ್ ನೀವು ಕಾಲ್ ಮಾಡಿ ಮೆಸೇಜ್ಗಳನ್ನ ಮಾಡಿದ್ರೆ ಖಂಡಿತವಾಗಿ ಅದಕ್ಕೆ ರಿಪ್ಲೈ ಕೊಡ್ತಾರೆ ಅಂತ ಹೇಳ್ತಾ, ವರ್ಕಿಂಗ್ PDFs, ಈ ಥರದ್ದೇನು ವರ್ಕಿಂಗ್ PDF ಇದೆಯಲ್ಲ, ಇದನ್ನು ನಮ್ಮ ಚಾನಲಲ್ಲಿ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಹಾಕಿರ್ತಾರೆ. ಸೊ ಅಲ್ಲಿನೂ ಕೂಡ ನೀವೇನು ಮಾಡ್ಬೋದು, ಆಕ್ಸೆಸ್ ಮಾಡಿಕೊಂಡು ಅದನ್ನು ಯುಟಿಲೈಸನ್ನು ಮಾಡ್ಬೋದು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.